ಕಾರ್ಗಿಲ್ ವಿಜಯ ದಿವಸದ 25ನೇ ವಾರ್ಷಿಕೋತ್ಸವದ ಅಂಗವಾಗಿ ಹಾಸನದಲ್ಲಿ ಕಾರ್ಗಿಲ್ ಹುತಾತ್ಮ ಯೋಧರ ಸ್ಮರಣಾರ್ಥ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಹುತಾತ್ಮ ಯೋಧರಿಗೆ ನುಡಿ ನಮನ ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಸೈನಿಕರಿಗೆ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿತ್ತು.
MJ 2636 Swift Dzire.
ಯುದ್ಧ ನಾವು ಗೆಲ್ತೀವಿ, ನೀವು ಮುನ್ನುಗ್ಗಿ, ನಾವು ಹಿಂದೆ ಇರ್ತೀವಿ ಅಂತ.
ಇದರಿಂದ ನಾನು ಇಮಾನ್ದಾರಿಯಿಂದ ನಿಷ್ಠೆಯಿಂದ ಸೇವೆ ಮಾಡುವಂತ ತುಂಬಾ ಚೆನ್ನಾಗಿ ಅನಿಸ್ತದೆ ನನಗೆ.
ದೂರದರ್ಶನದೊಂದಿಗೆ ಮಾಜಿ ಸೈನಿಕ ಬಸವರಾಜ್, ದೇಶಕ್ಕಾಗಿ ಸೇವೆ ಸಲ್ಲಿಸಿದ ತಮ್ಮಂತಹ ಸೈನಿಕರನ್ನು ಗುರುತಿಸಿ ಗೌರವಿಸುತ್ತಿರುವುದು ಶ್ಲಾಘನಾರ್ಹ ಎಂದರು.
ಇಲ್ಲಿ ಬಂದ್ಮೇಲೆ ಕೂಡ ನಮಗೆ ಎಲ್ಲ ರೀತಿ ಸನ್ಮಾನ ಮಾಡಿದ್ದಾರೆ. ಒಂದು ಭಾರತ ಸನ್ಮಾನ ಮಾಡಿ ಇದು 20ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವ ತುಂಬಾ ಚೆನ್ನಾಗಿ ಹಾಸನದಲ್ಲಿ ತುಂಬಾ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಬಹಳ ತುಂಬಾ ಸಂತೋಷ ಆಯ್ತು, ಖುಷಿ ಆಯ್ತು ನಮಗೆ ಸರ್ ಇದರಲ್ಲಿ. ಮತ್ತೆ ಇದೇ ರೀತಿ ಮುಂದಿನ ಪೀಳಿಗೆಯಲ್ಲಿ ಕೂಡ ನಮ್ಮ ಯುವ ಇದರಲ್ಲಿ ಎಲ್ಲರೂ ಹೋಗಿ ನಮ್ಮ ಸೈನ್ಯದಲ್ಲಿ ಸೇವೆ ಸಲ್ಲಿಸಿ ಅಂತ ನಾನು ಎಲ್ಲರನ್ನು ನಮ್ಮ ಹಾಸನ ತಾಲೂಕಿನ ಹಾಸನ ಜಿಲ್ಲೆ ಜನತೆಯಲ್ಲಿ ಎಲ್ಲರ ಹತ್ರ ಕೇಳ್ಕೊತೀನಿ ನಾನು.
ಸರ್ವಿಸ್ ಮಾಡುವಾಗ ತುಂಬಾ ಕೇರ್ಫುಲ್ ಆಗಿ ಸರ್ವಿಸ್ ಮಾಡಬೇಕು.
ಮತ್ತೋರ್ವ ಮಾಜಿ ಸೈನಿಕ ರಂಗನಾಥ್, ಕುಟುಂಬ ತೊರೆದು ಗಡಿಯಲ್ಲಿ ಹಲವು ತೊಂದರೆಗಳನ್ನು ಎದುರಿಸಿ ಕರ್ತವ್ಯ ನಿರ್ವಹಿಸಬೇಕಾಗುತ್ತದೆ.
ಯಾಕೆಂದ್ರೆ ಇವತ್ತಿನ ವಿಜಯ ದಿವಸ, ಇವತ್ತು 25ನೇ ವರ್ಷ ವಿಜಯ ದಿವಸ ಹಮ್ಮಿಕೊಂಡಿದ್ದಾರೆ.
ಆದರೂ ದೇಶಕ್ಕಾಗಿ ಸೇವೆ ಸಲ್ಲಿಸಿದ ಸಂತೃಪ್ತಿ ಸೈನಿಕರಿಗಿರುತ್ತದೆ ಎಂದು ತಿಳಿಸಿದರು.
ತುಂಬಾ ಸಂತೋಷದ ಇವತ್ತು. ಯಾಕೆ ಅಂತಂದ್ರೆ ಈಗಿನ ಜನರೇಷನ್ಗೆ ಇದು ವಿಜಯೋತ್ಸವ ಕಾರ್ಗಿಲ್ ಯುದ್ಧ ನಡೀತು ಅಂತಾನೆ ಗೊತ್ತಿಲ್ಲ ಆಕ್ಚುಲಿ. ಈ ಅದನ್ನ ಈಗ ಈ ರೀತಿ ಫಂಕ್ಷನ್ಗಳೆಲ್ಲ ಮಾಡಿ ನಾವು ತಿಳಿಸಿದಾಗ ಮುಂದಿನ ಜನರೇಷನ್ ಈ ರೀತಿ ಇತ್ತು ಅನ್ನೋದು ಒಂದು ಸಿಚುವೇಶನ್. ಈಗ ಯಾಕೆಂದ್ರೆ ನಾವು ಕಾರ್ಗಿಲ್ ವಾರಲ್ಲೆಲ್ಲ ನಾವು ಅಟೆಂಡ್ ಮಾಡಿದ್ವಿ.